ಮೂರ್ನಾಡಿನ ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ನ ಸದಸ್ಯರು ಹಾಗೂ ಮೂರ್ನಾಡು ಮಾರುತಿ ಶಾಲೆಯ ವಿದ್ಯಾರ್ಥಿಗಳು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪರಿಸರ ಜಾಗೃತಿ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಬಡವಂಡ ಅರುಣ್ ಅಪ್ಪಚ್ಚು ಅವರ ನೇತೃತ್ವದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಪರಿಸರ ಜಾಗೃತಿ ಭಾಷಣ ಸ್ಪರ್ಧೆಯಿಂದ ಪರಿಸರ ಮತ್ತು ಸ್ವಚ್ಛತೆಯ ಬಗ್ಗೆ ತಿಳಿ ಹೇಳುವ ಚಿತ್ರವನ್ನು ಶಾಲೆಯ ಗೋಡೆ ಮೇಲೆ ಚಿತ್ರೀಕರಿಸುವ ಏರ್ಪಾಡು ಮಾಡಿ ಅದನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭ ಸ್ಪರ್ಧೆಯ ವಿಜೇತರಿಗೆ ಗಣ್ಯರು ಬಹುಮಾನಗಳನ್ನು ವಿತರಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ, ಶಿಕ್ಷಕ ವೃಂದ ಪಾಲ್ಗೊಂಡಿದ್ದರು.
Thank you, teachers and students. Thank you for the opportunity. ಒಂದು ಎರಡು ದಿವಸ ಹಿಂದೆ ಈ ಶಾಲೆಗೆ ಪ್ರವೇಶ ಮಾಡುವಾಗ ನಾನು ನಮ್ಮ ಹೆಡ್ ಮಿಸ್ಟ್ರೆಸ್ ಆಗಿರತಕ್ಕಂಥ ಪ್ರೇಮಕುಮಾರಿ ಅವರನ್ನು ಭೇಟಿ ಮಾಡಿದೆ. ಅಂದರೆ ಅವ್ರ ಜೊತೆಯಲ್ಲಿ ನಾನು ಮಾತಾಡುವಾಗ, the moment I enter I enter ಆಗ್ತಾ ಇರುವಾಗ, it was match with international standard. ಆ ಗ್ರೀನರಿ ಮತ್ತು ನಿಮ್ಮದು ಸಿಸ್ಟಮು ನನಗೆಲ್ಲ ತುಂಬ ಸಂತೋಷ ಆಯಿತು. ನಾನು I want to appreciate all the teachers who are all working here, students, head mistress and the management. Thank you very much. School is so beautiful and so nice. You are all looking so good with your uniform. ನಿಮ್ಮನ್ನೆಲ್ಲ ಅಷ್ಟು ಚಂದ ಕಾಣ್ತಾ ಇದೆ ಮಕ್ಕಳ. You are matching with international standards. ಆ ಲೆವೆಲಲ್ಲಿ ಇದ್ದೀರಾ. Keep it up. I appreciate once again all the teachers and the principal and the management.
Kodagu channel news, Dugala Sadananda Napoklu.